Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಷ್ಟ ನಿಜಕ್ಕೂ ಕೆಟ್ಟದ್ದಲ್ಲ, ಅದು ನಮ್ಮ ಮುಂದಿನ ನಡೆ ಹೇಗಿರಬೇಕು ಎಂಬುದನ್ನು ತಿಳಿಸುವ ಒಬ್ಬ ಶಿಕ್ಷಕನಂತೆ ಅದು. ಗೊತ್ತಾಯ್ತಾ? ಕಷ್ಟ ಬಂತಪ್ಪ ಅನ್ಕೋಬಾರ್ದು. ಕಷ್ಟ ಬಂತು ಅಂತಂದರೆ ಅದು ನಮ್ಮ ಮುಂದಿನ ನಡೆ ಹೇಗಿರಬೇಕು ಅಂತ ತಿಳಿಸತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಎಲ್ಲರ ಮೊದಲು ಫ್ರಿಡ್ಜ್ ಇರುತ್ತೆ. ಫ್ರಿಡ್ಜ್ನ ನಾವು ಎಲ್ಲದಕ್ಕೂ ಸುಮ್ಮನೆ ಅದನ್ನು ಏ ಒಂದು ಮೂರು ದಿನ ಇಟ್ಕೊಳ್ಳೋದು, ನಾಲ್ಕು ದಿನ ಇಟ್ಕೊಳ್ಳೋದು, ಎಂಟು ದಿನ ಇಟ್ಕೊಳ್ಳೋದು, ಹತ್ತು ದಿನ ಇಟ್ಕೊಳ್ಳೋದು ಉಪಯೋಗಿಸ್ತೀವಿ. ಆಗ ಉಪಯೋಗಿಸ್ಬಾರ್ದು. ಹಾಗೂ ಯಾವ ಪದಾರ್ಥ ಇಡಬೇಕು, ಯಾವ ಪದಾರ್ಥ ಇಡಬಾರ್ದು ಅದರಲ್ಲಿ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫ್ರಿಡ್ಜು ನಾವು ಇಲ್ಲಿ ನಾವು ತರಕಾರಿಗಳು, ಹಣ್ಣುಗಳು ಮತ್ತು ಇತರೆ ಆಹಾರ ಪದಾರ್ಥಗಳನ್ನು ಸ್ಟೋರ್ ಮಾಡುತ್ತೇವೆ, ಎಲ್ಲ ಮಾಡ್ತೀವಿ. ಇಂದು ಬಹುತೇಕ ಮನೆಗಳಲ್ಲಿ ಫ್ರಿಡ್ಜ್ ಇಲ್ಲ ಎಂದರೆ ಆಗುವುದೇ ಇಲ್ಲ. ಏಕೆಂದರೆ ಹಾಲು ಮೊಸರಿನಿಂದ ಹಿಡಿದು ಅನೇಕ ಆಹಾರ ಪದಾರ್ಥಗಳನ್ನು ಫ್ರಿಡ್ಜ್ನಲ್ಲಿ ಇಟ್ಟು ಅದು ಹೆಚ್ಚು ದಿನ ಬಾಳಿಕೆ ಬರುವಂತೆ ನೋಡಿಕೊಂಡು ಅಭ್ಯಾಸವಾಗಿಬಿಟ್ಟಿದೆ ಅಲ್ವಾ? ನಮಗೆ ಇವತ್ತಿಲ್ಲ ಅಂದರೆ ಆಗಲ್ಲ. ಅದನ್ನು ಇಟ್ಕೊಳ್ಳೋದು, ನಾವು ಕೊಳೆದಾಗ ಕೊಳೆಯಲ್ಲ ಅಂದ್ಕೊಳ್ಳೋದು, ಅದನ್ನು ಕೆಡಲ್ಲ ಅಂತ ಹೇಳೋದು, ಈಚೆ ಇಟ್ಟರೆ ಕೆಡೆಯುತ್ತೆ, ಅಲ್ಲಿ ಎಲ್ಲ ಇಟ್ಬಿಟ್ರೆ ಕೆಡೆಯಲ್ಲ ಅನ್ನೋದು ಇಟ್ಬಿಡೋದು. ಹೀಗಾಗಿ ಫ್ರಿಡ್ಜ್ನಲ್ಲಿ ಇಟ್ಟ ವಸ್ತುಗಳು ಹೆಚ್ಚು ದಿನ ಬಾಳಿಕೆ ಬರುತ್ತವೆ ಎನ್ನುವ ಕಾರಣಕ್ಕಾಗಿ ಇವುಗಳಿಗೆ ಡಿಮ್ಯಾಂಡ್ ಹೆಚ್ಚು. ಆದರೆ ಎಲ್ಲ ಪದಾರ್ಥಗಳನ್ನು ಕೂಡ ಈ ರೀತಿ ಫ್ರಿಡ್ಜಲ್ಲಿ ಇಡುವಂತಿಲ್ಲ. ಕೆಲವು ಆಹಾರ ಪದಾರ್ಥಗಳನ್ನು ಫ್ರಿಡ್ಜ್ನಲ್ಲಿ ಇಟ್ಟು ತಿನ್ನುವುದರಿಂದ ಆರೋಗ್ಯ ಬೇಗ ಹಾಳಾಗುತ್ತದೆ ಮತ್ತು ಕೆಲವು ಪದಾರ್ಥಗಳು ಫ್ರಿಡ್ಜಲ್ಲಿ ಇಡುವುದರಿಂದ ಬೇಗ ಹಾಳಾಗುತ್ತವೆ. ಯಾವ್ಯಾವುದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಫ್ರಿಡ್ಜಲ್ಲಿ ಟೊಮೆಟೊ ಹಣ್ಣನ್ನು ಎಲ್ಲರೂ ಇಡುತ್ತಾರೆ. ಏಕೆಂದರೆ ಟೊಮೆಟೊ ಹಣ್ಣಿನ ಬೆಲೆ ಯಾವಾಗಲೂ ವ್ಯತ್ಯಾಸವಾಗುತ್ತಿರುತ್ತದೆ. ಬೆಲೆ ಕಡಿಮೆ ಇದ್ದಾಗ ಹೆಚ್ಚು ತಂದು ಇಡುತ್ತಾರೆ, ಬೆಲೆ ಹೆಚ್ಚಾದಾಗ ಹಾಳಾಗದೇ ಇರಲಿ ಎನ್ನುವ ಕಾರಣಕ್ಕಾಗಿ. ಈ ರೀತಿ ಟೊಮೆಟೊ ಹಣ್ಣನ್ನು ಫ್ರಿಡ್ಜ್ ಒಳಗೆ ಇಡುವುದರಿಂದ ಅದು ಒಳಗಿನಿಂದ ಹಾಳಾಗುತ್ತಾ ಬರುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇವುಗಳನ್ನು ಫ್ರಿಡ್ಜ್ ಒಳಗೆ ಇಡಬಾರದು. ಫ್ರಿಡ್ಜ್ ಒಳಗೆ ಇಟ್ಟು ಟೊಮೆಟೊಗಳನ್ನು ಆಹಾರಕ್ಕೆ ಬಳಸುತ್ತಿದ್ದರೆ ನಮಗೆ ಗೊತ್ತಿಲ್ಲದ ಕೆಟ್ಟ ಟೊಮೆಟೊವನ್ನು ತಿನ್ನುತ್ತಿದ್ದೇವೆ ತಿನ್ನುತ್ತಿದ್ದೇವೆ ಅಂತ ಅರ್ಥ ಮಾಡ್ಕೋಬೇಕು. ಇದೇ ರೀತಿ ಬ್ರೆಡ್ಗಳನ್ನು ತಿಂದರೆ ಜೀರ್ಣಕ್ರಿಯೆ ನಿಧಾನ ಆಗುತ್ತದೆ. ಆದ್ದರಿಂದ ಇದನ್ನು ಕೂಡ ಫ್ರಿಡ್ಜಲ್ಲಿ ಇಡಬೇಡಿ. ಗೊತ್ತಾಯ್ತಾ? ಬಾಳೆಹಣ್ಣು ಪ್ರತಿದಿನ ನಾವು ಸೇವಿಸುವಂತಹ ಒಂದು ಹಣ್ಣು. ಈ ಬಾಳೆಹಣ್ಣನ್ನು ಕೂಡ ಅನೇಕರು ಕೆಡಬಾರದು ಎಂದು ಫ್ರಿಡ್ಜ್ ಒಳಗೆ ಇಡುತ್ತಾರೆ. ಆದರೆ ಫ್ರಿಡ್ಜ್ ಒಳಗೆ ಇಡುವ ಬಾಳೆಹಣ್ಣು ಬೇಗ ಕಪ್ಪಾಗುತ್ತದೆ. ಜೊತೆಗೆ ಇದು ಎಥಿಲೀನ್ ಗ್ಯಾಸನ್ನು ಬಿಡುಗಡೆ ಮಾಡುವುದರಿಂದ ಇದರ ಜೊತೆಗೆ ಇರುವ ಇತರ ಹಣ್ಣುಗಳು ಏನಾಗುತ್ತೆ, ಕೆಟ್ಟೋಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಒಳಗೆ ಬಾಳೆಹಣ್ಣನ್ನು ಇಡಬೇಡಿ. ಜೇನುತುಪ್ಪವನ್ನು ಕೂಡ ಅನೇಕರು ಫ್ರಿಡ್ಜ್ ಒಳಗೆ ಇಡುತ್ತಾರೆ. ಆದರೆ ಜೇನುತುಪ್ಪ ಬಹಳ ಬೇಗ ಕೆಡುವಂತಹ ಆಹಾರ ಪದಾರ್ಥ ಅಲ್ಲ. ಜೇನುತುಪ್ಪ ನೂರು ವರ್ಷ ಕಾಲ ಇಟ್ಟರೂ ಕೆಡುವುದಿಲ್ಲ. ಇದನ್ನು ಫ್ರಿಡ್ಜಲ್ಲಿ ಇಡುವುದರಿಂದ ಇದು ಸಣ್ಣ ಸಣ್ಣ ಅರಳುಗಳಾಗಿ ಬದಲಾಗುತ್ತದೆ. ಅದರ ಬದಲು ಒಂದು ಗಾಜಿನ ಸೀಸದಲ್ಲಿ ತುಂಬಿಸಿ ಇದನ್ನು ಹೊರಗೆ ಸ್ಟೋರ್ ಮಾಡಿಟ್ಟರೆ ಹೆಚ್ಚು ಸೂಕ್ತ ಅಲ್ವಾ? ಆಲೂಗೆಡ್ಡೆಯನ್ನು ಕೂಡ ಅನೇಕ ಫ್ರಿಡ್ಜ್ ಒಳಗೆ ಇಡುತ್ತಾರೆ. ಆದರೆ ಇದನ್ನು ಸಹ ಫ್ರಿಡ್ಜ್ ಒಳಗೆ ಇಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ಫ್ರಿಡ್ಜ್ ಒಳಗೆ ಇಟ್ಟು ಆಲೂಗೆಡ್ಡೆಯ ಪಿಷ್ಟವು ಸಕ್ಕರೆಯಾಗಿ ಬದಲಾಗುತ್ತದೆ ಅನ್ನು ಬೇಯಿಸಿದಾಗ ಅಕ್ರಿಮಲೈಡ್ ಎನ್ನುವ ರಾಸಾಯನಿಕ ಬಿಡುಗಡೆಯಾಗುತ್ತದೆ. ಇದು ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ. ಇದರ ಸೇವನೆಯಿಂದ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಕೂಡ ಇರುತ್ತವೆ. ಆದ್ದರಿಂದ ಆಲೂಗೆಡ್ಡೆಯನ್ನು ಫ್ರಿಡ್ಜ್ ಒಳಗೆ ಇಡುವುದನ್ನು ತಪ್ಪಿಸಿ. ಇದೇ ರೀತಿ ಕಲ್ಲಂಗಡಿ ಹಣ್ಣುಗಳು ಹಾಗೂ ಕತ್ತರಿಸಿದ ಕಲ್ಲಂಗಡಿ ಹಣ್ಣುಗಳನ್ನು ಕೂಡ ಫ್ರಿಡ್ಜ್ ಒಳಗೆ ಇಡುತ್ತಾರೆ. ಈ ಹಣ್ಣಿನಲ್ಲಿ ಉತ್ಕರ್ಷಣ ನಿರೋಧಕಗಳು ಹೇರಳವಾಗಿರುತ್ತವೆ. ಇವುಗಳನ್ನು ಫ್ರಿಡ್ಜಲ್ಲಿ ಇರುವುದರಿಂದ ನಾವು ಅವು ನಾಶವಾಗುತ್ತವೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇವುಗಳನ್ನು ಫ್ರಿಡ್ಜಲ್ಲಿ ಇಡಬೇಡಿ. ಇಟ್ಬಿಟ್ಟು ತಿಂದರೆ ಏನಾಗುತ್ತೆ ಅಂದರೆ ನಮ್ಮ ಆರೋಗ್ಯ ಕೆಡತ್ತೆ. ಆದರೆ ಯಾರು ಏನೇ ಹೇಳಿದ್ರು ಯಾರು ಅದನ್ನು ಕೇಳಲ್ಲ. ಯಾಕೆ ಅಂದರೆ ಕೇಳಿಸ್ಕೊಳ್ಳೋದಿಲ್ಲ. ಅದನ್ನೇನು ತೊಗೊಂಡೋಗ್ತಾರೆ, ಹೆಚ್ಚ್ತಾರೆ, ಇಡ್ತಾರೆ, ಕೆಡಬಾರ್ದು ಅಂತ. ಆದರೆ ಅದನ್ನು ಅರ್ಥಕೋಬೇಕು. ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು ಅಂದರೆ ಯಾವಾಗಲೂ ಫ್ರಿಡ್ಜಿಂದ ಇಟ್ಟಿದ್ದ ಪದಾರ್ಥಗಳನ್ನ ಜಾಸ್ತಿ ಉಪಯೋಗಿಸ್ಬಾರ್ದು. ನಾವು ಅರ್ಥಕೊಂಡಾಗ ಮಾತ್ರ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದು. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಕೃಷ್ಣ ಪಕ್ಷ, ದ್ವಾದಶಿ ತಿಥಿ ದ್ವಾದಶಿ, ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷ. ಇವತ್ತು ಉಪರಿ ಇದೆ. ನಕ್ಷತ್ರ ಉತ್ತರಾಭಾದ್ರ, ರಾತ್ರಿ ನಾಲ್ಕು ಗಂಟೆ ಎಂಟು ನಿಮಿಷ. ಮಳೆ ಅಶ್ವಿನಿ ನಾಲ್ಕನೇ ಪಾದ. ರಾಹುಕಾಲ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ ತನಕ ಇದೆ. ಗುಳಿಕ ಕಾಲ ಏಳು ಮೂವತ್ತೊಂಬತ್ತರಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಮೂರು ಇಪ್ಪತ್ತೊಂಬತ್ತರಿಂದ ಐದು ಗಂಟೆ ಮೂರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.